ಅಯ್ಯೋ ಇದೇನ್ ಮಳೆನಪ್ಪ, ದಿನಾ ಹೋಯ್ತೈತೆ ಹಂಗೇನ್ ಬಿಡ್ತು ಅಂತ ಏನಾದ್ರೂ ಎಲ್ಗಾದ್ರೂ ವಾಲ್ಟ್ರೆ ತಿರ್ಗಾಲೇನೆ ಉದ್ರಕ್ ಶುರು ಆಗುತ್ತೆ. ಹನಿ ಹನಿನ ಹಾ ಜೋರಾಗಿ ಬಂದಂಗೂ ಅಲ್ಲ ಬಿಟ್ಟಂಗೂ ಅಲ್ಲ ಹೋಗತ್ತ. ಅವ್ರು ಹೇಳಿ ಇದೆ. ಹಾ ನೋಡೋಣ, ನನ್ನ ಗಂಡನೂ ಆ ಮಿಟಿಗ್ಲಾಡಿನೂ ಇಲ್ಲಿ ಅದ್ ಯಾವ ಮನೆಗೆ ಸೇರ್ಕೊಂಡವ್ರಿ ಅಂತಾನ. ಹಾ ಈ ಅಜ್ಜಿನ್ ಕೇಳಿದ್ರೆ ಗೊತ್ತಾಗುತ್ತೆ. ಹಾ ಊರ್ಮಿಳ ಅಂತೆ, ಊರ್ಮಿಳ. ಹಾ ನನಗೆ ಗೊತ್ತಾಗ್ತಿರ್ಲಿಲ್ಲ, ನನ್ನ ಗಂಡ ಊರುಮಿಳ ಊರು ಊರುಮಿಳ ಅಂತಾನ ಅವಾಗ ಅವಾಗ ಹಾಡು ಹೇಳ್ತಿದ್ದ. ಓ ಇವಳ ಹೆಸರು ಊರ್ಮಿಳನಾ, ಅದಕ್ಕೇನೆ ಹೆಂಗಾತ್ಲಾಗೆ ಅವಳ ಅವಳ ಅಡ್ರೆಸ್ಸು ಫೋನ್ ನಂಬರು ಎಲ್ಲ ಇದ್ದಿದ್ದಕ್ಕೆ ಸರಿಯಾತು. ಇಲ್ದಿದ್ರೆ ನನಗೆ ಇವ್ರೆಲ್ಲ ಇದಾರೆ ಅಂತ ಗೊತ್ತೇ ಆಗ್ತಾ ಇರ್ಲಿಲ್ಲ. ಹಾ ಅಜ್ಜಿ ನಮಸ್ಕಾರ ಅಜ್ಜಿ, ನೀವು ಇದೇ ಊರೇನಾ? ಹ್ಞೂ ಕಣಮ್ಮ, ನಂದು ಇದೇ ಊರೇನೆ. ನಿಂಗೆ ಯಾವ ಊರು? ಯಾರ ಮನೆಗೆ ಬಂದಿದ್ಯಾ ಇಲ್ಲಿ? ಅದೇ ಅಜ್ಜಿ, ಇಲ್ಲಿ ಊರ್ಮಿಳ ಅಂತ ಒಬ್ಳಿದಾಳಲ್ಲ, ತಳ್ಕು ಬಳ್ಕು ಅನ್ನೋ ತೋರಿಸ್ಕೊಂಡು ಅರ್ಧಂಬರ್ಧ ಬಟ್ಟೆ ಇಕ್ಕೊಂಡು ಓಡಾಡ್ತಾಳಲ್ಲ, ಕನ್ನಡಕ ಹಾಕೊಂಡು ಕಣ್ಣಿಗೆ. ಹಾ ಅವ್ರ ಮನೆ ಎಲ್ಲಿರೋದಜ್ಜಿ? ಅವಳ ಊರ್ಮಿನ? ಅಯ್ಯೋ ಅವಳ ಬಗ್ಗೆ ಯಾಕಮ್ಮ ಕೇಳ್ತೀಯ, ಅವಳು ಒಂದೊಂದಲ್ಲ ಮಾಡೋದು. ಹಾ ಯಾರನ್ನಾದ್ರೂ ಗಂಡಸನ್ನ ಬುಟ್ಟಿಗೆ ಹಾಕೊಂಡು ಅವ್ರ ತೆಗಿರೋ ದುಡ್ಡು ಒಡವೆ ಎಲ್ಲ ಕಿತ್ಕೊಂತಾಳೆ ಅವ್ರ ಹೆಂಡ್ತಿದೆಲ್ಲನ. ಹಾ ಹಂಗಾಗಿ ಮತ್ತೀಗ ದೊಡ್ಡೊಂದ್ ಮನೆ ಕಟ್ಕೊಂಡು ಇಲ್ಲ ಇದ್ದಾಳೆ. ಇವಾಗ ಅವ್ನ ಯಾರೋ ಅಯ್ಯಪ್ಪ ಅವನ ಜೊತೆಗೆ ಬಂದ್ಲು. ಹಾ ಅವ್ನ ಯಾರು ಅಂತ ಕೇಳಿದ್ರೆ ನನ್ನ ಗಂಡ, ನಾನು ಇವನ್ ಮದ್ವೆ ಆಗಿದ್ದೀನಿ ಇಷ್ಟು ದಿನ, ಅವರು ಬೆಂಗಳೂರಾಗಿದ್ರು ದುಡಿಯಕ್ಕೆ ಅಂತ, ಅದಕ್ಕೆ ಇವಾಗ ಇಲ್ಲೇನೆ ಸೆಟ್ಲ್ ಆಗ್ತೀವಿ ಅಂತ ಹೇಳ್ತಾ ಇದ್ಲು. ಹಾ ಹೌದೇನಜ್ಜಿ, ಅಂತ ಖತರ್ನಾಕ್ ಹುಡ್ಗಿನ ಅವಳು? ಹ್ಞೂನಮ್ಮ ಕೇಳ್ತೀಯಲ್ಲ, ಅದು ಅಲ್ದೇನೆ ಆ ಯಪ್ಪಗಾಲೇನೆ ವಯಸ್ಸಾಗಿರಂಗೈತಿ, ಆ ಯಪ್ಪನ್ ಕರ್ಕೊಂಬಂದಿಕ್ಕೊಂಡವಳಲ್ಲ ಮನೆಯಕ್ಕೆ. ಹಾ ಓ ಹಂಗಾದ್ರೆ ನನ್ನ ಗಂಡನೇ ಅನ್ಸುತ್ತೆ ಅವನು ವಯಸ್ಸಾಗಿರೋನು ಅಂತಂದ್ರೆ. ಹಾ ಕೂದಲೆಲ್ಲ ಉದೇವಲ್ಲ, ಗೋ ಕಣ್ಣಿಡ್ದೈತಿ ಅಜ್ಜಿ. ಇರು ಮಾಡ್ತೀನಿ. ಓ ಅಲ್ಲ, ನೆಕ್ಲೆಸ್ ಇಸ್ಕೊಂಬತ್ತೀನಿ ಅಂತ ಹೇಳಿ ಬಂದು ಇವಳ ಜೊತೆಗೆ ಸೆಟ್ಲ್ ಆಗೋಣ ಅಂದ್ಕೊಂಡ್ಬಿಟ್ಟವನೆ ನನ್ನ ಗಂಡ, ನನ್ ಬಿಟ್ಟು. ಹಾ ನಾನ್ ಬಿಟ್ಬಿಡ್ತೀನ? ಆ ಸರಿ, ನೀನ್ ಯಾಕಮ್ಮ ಅವಳು ನೋಡಿಕೊಂಡ್ ಬಂದಿದ್ಯಾ? ಅವಳಿಗೂ ನಿನ್ಗೂ ಏನ್ ಸಂಬಂಧ? ಹಾ ಏನು ಇಲ್ಲ ಅಜ್ಜಿ, ಅವಳಿಗೆ ಸ್ವಲ್ಪ ಏನೋ ಕೊಡ್ಬೇಕಾಗಿತ್ತು, ಅದಕ್ಕೆ ಕೊಟ್ಟೋಗೋಣ ಅಂತ ಬಂದಿದ್ದೆ. ಎಲ್ಲಿರೋದು ಅವ್ರ ಮನೆ? ಹೌದಾ, ಬಾ ಇಲ್ಲಿ ತೋರಿಸ್ತೀನಿ. ಆಗೋ ನೋಡಲ್ಲಿ, ಅಲ್ಲೊಂದ್ ಮರ ಐತಲ್ಲ, ಆ ಮರದ ಕೆಳಗೈತಲ್ಲ ಮನೆ, ಅದೇ ಆ ಊರ್ ಮಿಳನ್ ಮನೆ. ಹಾ ಹೋಗು, ಅದೇನ ಮನೆ? ಸರಿ ಅಜ್ಜಿ ಆಯ್ತು, ಬರ್ತೀನಿ ನಾನಿನ್ನ. ಸರಿ ಆಯ್ತು ಹೋಗಮ್ಮ. ಹೆಂಗೋ ನೀವು ಬಂದಿದ್ದು ತುಂಬಾ ಒಳ್ಳೇದಾಯ್ತು ಬಿಡಿ. ಹಾ ನೀವು ತಿರ್ಗಾ ಬರ್ತೀರೋ ಇಲ್ವೋ ನನ್ನ ಹತ್ರ ಅಂತ ತಿಳ್ಕೊಂಡಿದ್ದೆ. ಓ ಇಲ್ಲೇ ನಿಂತೀವ್ರಿ. ಹಾ ಇರು ಇರು, ಇಲ್ಲೇ ಮರೆಯಲ್ಲಿ ನಿಂತ್ಕೊಂಡು ನೋಡೋಣ ಅದೇನ್ ಮಾತಾಡ್ತಾರೆ ಏನು ಅಂತಾನ. ಹಾ
ನನಗೂ ಹಂಗೆ ಆಗಿತ್ತು ಡಾರ್ಲಿಂಗ್. ನನ್ನ ಹೆಂಡ್ತಿ ಮತ್ತೆ ನಿನ್ನ ಜೊತೆ ಹೋಗಕ್ಕೆ ಬಿಡಲ್ಲ ಅನ್ಸುತ್ತೆ ಅಂತಾನ. ಹೆಂಗೋ ಅತ್ಲಾಗೆ ನಮ್ಮೂರಿನ ಹೆಂಗಸರು ಒಡವೆ ಕಳ್ದೈತೇನೋ ನೋಡ್ಕೋ ಅಂತ ಹೇಳಿದ್ರು. ನೋಡಿದ್ಲು ನನ್ನ ಹೆಂಡ್ತಿದು ನೆಕ್ಲೆಸು ನೀನು ಹಾಕೊಂಡಿದ್ದಲ್ಲ, ಹಾಂ ಅಲ್ಲಿ ಎಲ್ಲ ಬೀರು ಎಲ್ಲ ಹುಡುಕಿದ್ಲು, ಸಿಗಲಿಲ್ಲ. ಅದಕ್ಕೆ ನನ್ನ ಜೋರು ಮಾಡಿ ಹೋಗಿ ಮೊದಲು ನನ್ನ ನೆಕ್ಲೆಸ್ ಇಸ್ಕೊಂಬರಗು ಅಂತ ಕಳಿಸ್ಬಿಟ್ಲು ಅವಳು. ಹ್ಞೂ ಅದೇನೋ ಹೇಳ್ತಾರಲ್ಲ, ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟ್ರ್ ಹೇಳಿದ್ದು ಹಾಲು ಅನ್ನ ಅನ್ನಂಗೆ ನನಗೂ ಹಂಗೆ ಆಗ್ಬಿಡ್ತು ಅವಳು ಹೇಳ್ದಾಗ. ಹ್ಞೂ ಅದಕ್ಕೇನೆ ಸರಿ ಇಸ್ಕೊಬತ್ತೀನಿ ಅಂತನ ಆ ನೆಪ ಮಾಡ್ಕೊಂಡು ಬಂದುಬಿಟ್ಟೆ.
ಹೌದಾ, ತುಂಬಾ ಒಳ್ಳೆ ಕೆಲಸ ಮಾಡಿದಾಳೆ ಪೆದ್ದಿ ನಿಮ್ಮ ಹೆಂಡತಿ. ಹಾ ಅಯ್ಯೋ ಅಯ್ಯೋ ಮನೆಯಾಳಿ, ನನ್ನ ಪೆದ್ದಿ ಅಂತೀಯ? ಪೆದ್ದಿ? ಹಾ ನಾನಲ್ಲ ಕಣೆ ಪೆದ್ದಿ ನೀನು. ಹ್ಮ್ ನೋಡು ನಿನ್ನ ನಿಮ್ಮಿಬ್ರು ಏನ್ ಮಾಡ್ತೀನಿ ಅಂತಾನ. ಅಲ್ಲ, ನಿನ್ ಹೆಂಡತಿ ಏನಾದ್ರೂ ಹುಡುಕೊಂಬಂದ್ರೆ ಏನ್ ಮಾಡ್ತೀರಾ ನೀವು?
ಅಯ್ಯೋ ಚಿನ್ನ, ಅವಳಿಗೆ ಎಲ್ಲಿ ಅಷ್ಟೆಲ್ಲ ಬುದ್ಧಿವಂತಿಕೆ ಐತೆ ಹೇಳು? ಆ ಅಡ್ರೆಸ್ ತಿಳ್ಕೊಂಡು ಆ ಈ ಮನೆ ಹುಡಿಕೊಂಡ್ ಬರೋ ಅಷ್ಟರಲ್ಲಿ ಅವಳು ಮುದುಕಿ ಆಗಿರ್ತಾಳೆ. ನೀನು ಯಾಕೆ ಹೆದರ್ಕೆಂತ್ಯಾ? ಈ ಊರು ಯಾವುದು ಅಂತನೂ ಗೊತ್ತಿಲ್ಲ, ಹಾ ನಿನ್ನ ಹೆಸರು ಗೊತ್ತಿಲ್ಲ ಅವಳಿಗೆ, ಫೋನ್ ನಂಬರು ಗೊತ್ತಿಲ್ಲ. ಅಂದಮೇಲೆ ಅವಳು ಹೆಂಗಿಲ್ಲಿ ಹುಡಿಕೊಂಬತ್ತಾಳೆ ಹೇಳು? ಹಾ ನಾನು ಅವಳಿಗೆ ಏನು ಹೇಳೇ ಇರಲಿಲ್ಲ. ಹಾ
ಹೌದಾ, ಒಳ್ಳೆ ಕೆಲಸ ಮಾಡಿದ್ರಿ ಬಿಡಿ. ಹಾ
ನನ್ನ ಹೆಂಡತಿ ನಿನ್ನ ನೋಡಿ, ನಿನ್ನ ಅವತಾರ ನೋಡಿ ನೀನೆಲ್ಲನೋ ಟೌನ್ನಾಗ್ಲಾರು ಅಂತನ ತಿಳ್ಕೊಂಡು ಟೌನ್ ಎಲ್ಲ ಹುಡುಕ್ತಿರ್ತಾಳೆ ಸಾಮಾನ್ಯ. ಹಾ
ಹುಡುಕ್ಲಿ ಸುಮ್ನೆ ಹುಡುಕಿ ಹುಡುಕಿ ಸಾಕಾಗಿ ಅವಳೆ ಸುಮ್ನೆ ಹೋಗ್ತಾಳೆ ತೆಪ್ಪಗ್ ಮನೆಗೆ ಸಿಗದೆ ಇದ್ರೆ. ಹಾ ನೋಡಿ ಡಿಯರ್, ನೀವು ಕೊಟ್ಟಿರೋ ನೆಕ್ಲೆಸ್ ಎಷ್ಟು ಚೆನ್ನಾಗೈತೆ, ನನ್ಗಂತೂ ತುಂಬಾ ಇಷ್ಟ ಆಯ್ತು. ಇದನ್ನ ನೀವೇನ ಮಾಡ್ಸಿ ಮಾಡಿಸ್ಕೊಟ್ಟಿದ್ದು ನಿಮ್ಮ ಹೆಂಡತಿಗೆ?
ಅಯ್ಯೋ, ಆ ಗುಬೆ ಮುಂಡೆದಕ್ಕೆ ನಾನು ಯಾಕೆ ಮಾಡಿಸ್ಕೊಡೋಣ? ಅದೇನೆ ಕೂಲಿ ಪಾಲಿ ಹೋಗಿ ದುಡ್ಡು ಇಕ್ಕೊಂಡು ಸಂಘದಾಗ ಒಂದಿಷ್ಟು ಸಾಲ ತಗೊಂಡು ಮಾಡಿಸ್ಕೊಂಡಿದ್ದು ಒಂದೂವರೆ ಲಕ್ಷ ಕೊಟ್ಟು. ಹಾ
ಅಯ್ಯೋ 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 ಅಯ್ಯೋ, ಆ ಗುಬಿ ಮುಂಡೆದು ಅಂತ ಹೇಳ್ತಾನಲ್ಲ ನನ್ನ ಗಂಡ. ಹ್ಮ್ ಅದು ಇದು ಅಂತ ಮಾತಾಡ್ತಾನೆ ಹೆಂಡ್ತಿನ. ಹ್ಮ್ ನಾನೇನೋ ಯಾವ್ದೋ ವಸ್ತು ಏನೋ ಅಮ್ಮಂಗೆ.
ಇನ್ನು ಹತ್ತಿರ ಹತ್ತಿರ ಬರುವೆಯ, ಬಳಿ ನೀನು ಬಂದಾಗ ಕಣ್ಣೋಟ ಸೆಳೆದಾಗ ಹೊಸ ಆಸೆ ನನ್ನೆದೆಯಲ್ಲಿ ಹರಳಿ ಹರಳಿ ಹೆಸತನವನ್ನು ಕಂಡೇ. ಇನ್ನು ಹತ್ತಿರ ಹತ್ತಿರ ಬರುವೆಯ.
ಇನ್ನು ಹತ್ತಿರ ಹತ್ತಿರ ಬರುವೆನು, ಬಳಿ ನಾನು ಬಂದಾಗ ಕಣ್ಣೋಟ ಸೆಳೆದಾಗ ಹೊಸ ಆಸೆ ನನ್ನೆದೆಯಲ್ಲಿ ಹರಳಿ ಹರಳಿ ಹೊಸತನವನ್ನು ಕಂಡೇ. ಇನ್ನು ಹತ್ತಿರ ಹತ್ತಿರ ಬರುವೆಯಾ. ಅಯ್ಯೋ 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 ಅಯ್ಯೋ, ಏನಂಗೆ ನೀವು ಹೊಸ್ದಾಗಿ ಮದ್ವೆ ಆಗ್ಯವ್ರೇನು ನಾವು ದಂಪತಿಗಳು ಹಾಡಿ ಹೇಳ್ದಂಗೆ ಹಾಡಿ ಹೇಳ್ತಾವಲ್ಲ, ಮಾನ ಮರ್ಯಾದೆ ಇಲ್ದವು. ಹಾ ಇನ್ನು ಹತ್ತಿರ ಹತ್ತಿರ ಅಂತೆ. ಹಾ ನಾನ್ ಹತ್ತಿರ ಬಂದೆ ಏನೂ ಇಲ್ಲ, ನೀವಿಬ್ರು ದೂರ ಹೋಗ್ಬೇಕು. ಬನ್ನಿ ಡಾರ್ಲಿಂಗ್, ಒಳಗಡೆ ಹೋಗೋಣ, ಇಲ್ಲಿ ನಿಂತ್ಕೊಂಡು ಏನ್ ಮಾತಾಡೋದು? ಹಾ ಬನ್ನಿ ಹೋಗೋಣ.
ಸರಿ ನಡಿ ಚಿನ್ನ, ಚಳಿ ಚಳಿ ತಾಳೆನು ಈ ಚಳಿಯ. ಹೋ ಹೋ, ಗಾಳಿ ತುಂಬ ಬೀಸ್ತಾ ಇದೆ, ತುಂಬ ಚಳಿ ಆಗ್ತಿದೆ.
ಹೌದಾ ಡಿಯರ್? ಸರಿ ಬನ್ನಿ, ಬಿಸಿ ಬಿಸಿ ಬೋಂಡ ಮಾಡಿ ಕೊಡ್ತೀನಿ ತಿಂಬಿವ್ರಂತೆ. ಹಾ ಅವಾಗ ಚಳಿ ಎಲ್ಲ ಹೊರಟೋಗುತ್ತೆ.
ಪಕ್ಕದಲ್ಲಿ ನೀನಿರ್ಬೇಕಾದ್ರೆ ಬಿಸಿ ಬಿಸಿ ಬೋಂಡಾ ಬಜ್ಜಿ ಎಲ್ಲ ಯಾಕೆ ಚಿನ್ನ? ಹಾ ನೀನೇ ಸಾಕು ನಡಿ.
ನಾವಾದ್ರೂ ಕಚ್ಚಾಬಾರ್ದ, ನಿಮ್ಮಿಬ್ರನ್ನ ಚೇಳಾದ್ರೂ ಕುಕ್ಕಬಾರ್ದ, ನಾಗಾರ ಜರವು ಬಂದು ನರಳಾಡಿ ಸಾಯಬಾರ್ದ, ತಂದನ್ನ ತಾನಾನೋ ತಂದನಾನಿ ತಾನಾನೋ.
ಅಯ್ಯೋ, ಇವಳು ಹೆಂಗ್ ಬಂದ್ಲು ಇಲ್ಲಿಗೆ?
ಅಯ್ಯೋ ಡಿಯರ್, ನೀವು ಇವಳಿಗೆ ಅಡ್ರೆಸ್ ಕೊಟ್ಟಿದ್ರಾ?
ಇಲ್ಲ, ನಾನು ಕೊಟ್ಟೇ ಇಲ್ಲ. ಇವಳು ಹೆಂಗ್ ತಿಳ್ಕೊಂಡ್ಲೋ ಏನೋ ಗೊತ್ತಿಲ್ಲ. ಲೇ ಇವಳೆ, ನೀನ್ ಹೆಂಗೆ ಬಂದೆ ಇಲ್ಲಿಗೆ?
ಥು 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 ಮನೆಯಾಳ ಅಲ್ಲ, ನೆಕ್ಲೆಸ್ ಓದ್ಕೊಂಡು ಹೋಗ್ಯಾಳೆ, ಇಸ್ಕೊಂಬತ್ತೀನಿ ಅಂತ ಹೇಳಿ ಬಂದಾನು. ಇವಳ ಜೊತೆಗೇನೆ ಇಲ್ಲೇ ಸೆಟ್ಲ್ ಆಗಿದ್ಯೇನೋ ಮಜಾ ಮಾಡ್ಕೊಂಡು. ಥೂ ನಾಚಿಕೆ ಆಗಲ್ಲ ನಿನ್ಗೆ? ಹಾ ಇವಳು ನೋಡು ನಾಸಿ ಕೆಟ್ಟಾಳು.
ಕಂಡ ಗಂಡನ್ನ ಬುಟ್ಟಿಗೆ ಹಾಕೊಂಡು ಆ ಒಡವೆ ಎಲ್ಲ ಕದ್ಕೊಂಬಂದು ಆ ಬಂಡ್ ಬಾಳ್ ಬಾಳ್ತಾ ಇದ್ಯಲ್ಲೇ ನೀನ್ ಎಂತಾಳೆ, ನಾಚಿಕೆ ಆಗಲ್ಲ ನಿನಗೆ? ಹಾ
ಲೇ ಜಯಿ, ನೀನ್ ಹೆಂಗೆ ಬಂದೆ ಇಲ್ಲಿಗೆ? ನಿನಗೆ ಅಡ್ರೆಸ್ ಹೆಂಗ್ ಸಿಕ್ತು?
ಹೆಂಗ್ ಸಿಕ್ತು ಅಂತಂದ್ರೆ ಆ ನೀನೇನೆ ಒಂದ್ ಪುಸ್ತಕದಾಗೆ ಬರ್ದಿಕ್ಕಿದ್ದಲ್ಲಪ್ಪ, ಊರ್ಮಿಳ ಅಂತ ಹೇಳಿ ಫೋನ್ ನಂಬರ್ ತಕೊಂಡು ಫೋನ್ ಮಾಡಿ ಅಡ್ರೆಸ್ ತಿಳ್ಕೊಂಡು ಬಂದೆ ನಾನು. ಹಾ
ಪುಸ್ತಕದಾಗ ಫೋನ್ ನಂಬರ್ ಬರ್ದಿಕ್ಕಿದ್ನ ನಾನು?
ಹ್ಞೂ, ಈ ಸುರಸುಂದರಿದು ನಂಬರು ಆ ಮರ್ತ್ ಗಿರ್ತಾತು ಅಂತ ಹೇಳಿ ಬರ್ದಿಕ್ಕಿದ್ದಲ್ಲ, ಅದನ್ನ ಹುಡುಕ್ತೆ. ನೀನ್ ಪುಸ್ತಕ ಇಕ್ಕೊಂಡು ಹೋಗ್ತಿದ್ದಲ್ಲ ಜೋಬ್ನಾಗ ಸಣ್ಣದ, ಅದಾಗೆ ಅರ್ಧ ಅರ್ಧ ಐತಿ ಅಂತ, ಅವಾಗ ಸಿಕ್ತು ಇವಳ್ದು. ಹಾ ಇವಳೆ ಅನ್ಕೊಂಡು ಫೋನ್ ಮಾಡ್ದೆ ನಾನು ಇವಳಿಗೇನೆ.
ಊರ್ಮಿ, ನಿನಗೆ ಫೋನ್ ಮಾಡಿದ್ಲ ಇವಳು?
ಇಲ್ಲಪ್ಪ, ನನಗೆ ಯಾರು ಫೋನೇ ಮಾಡಿಲ್ವಲ್ಲ. ನನ್ನೇನು ಅಷ್ಟು ದಡ್ಡಿ ಮಾಡ್ಕೊಂಡ್ರೆ ಇಬ್ರುನು? ಹಾ ನಾವು ಬಟ್ಟೆ ಅಂಗಡಿಯವರು, ನೀವು ನಮ್ಮ ಹತ್ರ ಬಟ್ಟೆ ತಗೊಂಡ್ರಲ್ಲ, ಅದಕ್ಕೆ ಅವಾಗ ನಿಮ್ಮ ಹೆಸರನ್ನು ಬರ್ಕೊಂಡಿದ್ವಿ. ಹೆಸರು ಬರ್ಕೊಂಡು ಲಕ್ಕಿ ಡಿಪ್ ಅಂತೇಳಿ ನಾವು ಮಂತ್ಲಿ ಮಂತ್ಲಿನ ಒಬ್ಬರ ಹೆಸರು ಸೆಲೆಕ್ಟ್ ಮಾಡ್ತೀವಿ. ಅವ್ರಿಗೆ ಆ ಬಂಗಾರ ಆಮೇಲೆ ಬೆಳ್ಳಿ ಏನಾದ್ರು ಹೊಡೆದ್ರೆ ನಾವು ಅವ್ರ ಮನೆ ಹತ್ರನೇ ಕೊಟ್ಟು ಬರ್ತೀವಿ ಮೇಡಮ್, ನಿಮ್ಮ ಅಡ್ರೆಸ್ ಹೇಳಿ, ಈ ಸಲ ನಿಮ್ಮ ಹೆಸರು ಬಂದಿದೆ ಲಕ್ಕಿ ಡಿಪ್ಪಲ್ಲಿ ಅಂತ ಹೇಳ್ದೆ. ಹಾ ಅದಕ್ಕೆ ಇವಳು ಖುಷಿ ಖುಷಿಯಿಂದನ ಹೆಸರು ಅಡ್ರೆಸ್ಸು ಎಲ್ಲ ಹೇಳಿದ್ಲು. ಹಾ ಅಡ್ರೆಸ್ ಹುಡುಕೊಂಡು ಬಂದೆ ಇಲ್ಲಿಗೆ.
ಆ ಊರ್ಮಿ, ಏನೇ ಇದು, ನೀನಾಗಿ ನೀನೇ ಅಡ್ರೆಸ್ ಕೊಟ್ಟ?
ನಾನು ಹೋದ್ವಾರ ಬಟ್ಟೆ ತಂದಿದ್ದೆ, ಆ ಅಂಗಡಿಲಿ ಅವಾಗ ಏನು ಹೇಳಿ ಕಾಣಿಸ್ಲಿಲ್ಲ. ನನ್ನ ಹೆಸರು ಏನೋ ಬರ್ದು ಬಿಲ್ಲನ್ನು ಹಾಕೊಟ್ಟಿದ್ರು. ನಾನು ಈ ತರ ಒಂದು ಲಕ್ಕಿ ಡಿಪ್ ಇರ್ಲಿ ಅಂತ ನನಗೆ ಗೊತ್ತಿರ್ಲಿಲ್ಲ. ಅವರಾಗಿ ಅವ್ರು ಫೋನ್ ಮಾಡಿ ಹೇಳಿದ್ರ, ನಿನಗೆ ನಿಮಗೆ ಬಂಗಾರದ ಕಾಯಿನು ಒಡೆದೈತೆ ಮೇಡಮ್, ನಾವು ನಿಮ್ಮ ಅಡ್ರೆಸ್ಸಿಗೆ ತಂದು ಕೊಡ್ತೀವಿ, ನಿಮ್ಮ ಅಡ್ರೆಸ್ ಹೇಳಿ ಅಂತನ ಮಾತಾಡಿದ್ರು. ಯಾರೋ ಲೇಡೀಸೇನೆ, ನಾನು ಇದ್ರು ಇರ್ಬೋದೇನೋ ಅಂತ ಹೇಳಿ ಅಡ್ರೆಸ್ ಕೊಟ್ಟೆ. ಆದ್ರೆ ಈ ನಿನ್ನ ಹೆಂಡತಿ ಎಂಬುದು ನಮಗೆ ನನಗೆ ಗೊತ್ತೇ ಆಗ್ಲಿವಲ್ಲ. ಅಯ್ಯಯ್ಯೋ, ಯಾಮಾರ್ಬಿಟ್ನಲ್ಲ ನಾನು. ನೀವು ಮಾತ್ರ ಬುದ್ಧಿವಂತರು ಅಂತ ತಿಳ್ಕೊಂಡಿದ್ದ ನೀವಿಬ್ರು. ಹಾ ನನಗೂ ಬುದ್ಧಿ ಐತೆ. ಹಾ ಹೆಂಗ್ ಮಾತಾಡಿದ್ರೆ ಯಾರು ಹೆಂಗ್ ಯಾಮಾರ್ತಾರೆ ಅಂತ. ನಾನು ನಿನ್ನಂಗೇನೆ ಹಿಂಗೆ ಒಂದ್ಸಲ ಯಾಮಾರ್ಬಿಟ್ಟಿದ್ದೆ. ಯಾರಾನ ಹತ್ತು ಸಾವಿರ ರೂಪಾಯಿ ಹೊಡೆದೈತೆ ಅಂತ ಹೇಳಿ ಸುಳ್ಳು ಸುಳ್ಳು ಹೇಳಿ ನನ್ನ Aadhaar number O T P ಎಲ್ಲ ಇಸ್ಕೊಂಡು ಹತ್ತು ಸಾವಿರನ ಡಮಾರ್ ಮಾಡಿದ್ರು. ಹಾ ಅದೇ ಐಡಿಯಾನೇ ಉಪಯೋಗಿಸ್ತೆ, ಇವಾಗ ವರ್ಕೌಟ್ ಆಯ್ತು ನೋಡು. ಹಾ ಸರಿಯಾಗಿ ಸಿಗೆ ಬಿದ್ದಿದ್ರೆ ಇಬ್ರು.
ಲೇ, ಇವಾಗ ನೀನು ಹೋಗು, ಮನೆಗೆ ಬರ್ತೀನಿ.
ಬತ್ತಿ ಅಂತೆ ಬತ್ತೀಯ. ಹಾ ನೆಕ್ಲೆಸ್ ಇಸ್ಕೊಂಬತ್ತೀನಿ ಅಂತ ಬಂದು ಇವಳ ಜೊತೆಗೆ ಚಕ್ಕಂದ ಆಡ್ತಾ ಇದ್ಯಾ ಏನು? ಲೇ ಬಿಡೆ ಬಿಡೆ ಕೋದಂಡು, ಏನ್ ಕೋದಂಡು, ನಿಮ್ ಹೆಂಡತಿ ನನ್ನ ಹಿಡ್ಕೊಂಡು ಹೊಡಿತಾ ಇದ್ರು, ನೀವು ನೋಡ್ಕೊಂಡು ಸುಮ್ನೆ ನಿಂತೀರಾ, ಬಿಡ್ತು ಬನ್ನಿ ಬೇಗ. ಅಯ್ಯೋ
ಲೇ ಜಯಿ, ಅವಳನ್ನ ಯಾಕೆ ಹಿಡ್ಕೊಂಡು ಹೊಡಿತಾ ಇದೀಯಾ? ಬಿಡೆ ಬಿಡೆ, ಅವಳೇನೇ ಮಾಡಿದ್ಲು, ಬಿಡೆ, ನಡಿ ಹೋಗೋಣ ಊರಿಗೆ.
ಬಿಡ್ಬೇಕಾ ಬಿಡ್ಬೇಕಾ? ಹಾ ಬಿಡ್ತೀನಿ ಇರು, ನಿನ್ಗೂ ಒಂದ್ ನಾಲ್ಕ. ಹಾ ಬಿಟ್ರೆ ಗೊತ್ತಾಗುತ್ತೆ. ಥೂ, ನಾಚಿಕೆ ಆಗಲ್ಲ ನಿನಗೆ ಈ ವಯಸ್ಸಾಗೆ ಇವಳು ಸವಾಸ ಮಾಡಿದ್ಯಲ್ಲ. ಹಾ ಯಪ್ಪ, ನನ್ ಬುಲ್ಡೆ ಹೋಯ್ತು. ಅಯ್ಯೋ ಕೋದಂಡು, ಇದೇನ್ರಿ ಇದು? ನಿಮ್ ಹೆಂಡತಿ ನಮ್ಮಿಬ್ರು ಹಿಂಗೆ ತಲೆ ಬಗ್ಸ್ಬಿಟ್ಟು ಡಿಕ್ಕಿ ಹೊಡಿಸ್ತಾ ಇದ್ದಾಳೆ. ಏ ಬಿಡೆ ಬಿಡೆ, ಯಪ್ಪ ಬುಲ್ಡೆ ನೋಯ್ತೈತೆ. ನೋಯ್ಲಿ ಕಣೆ ನೋಯ್ಲಿ, ನಾನ್ ಸಾವ್ತಿ. ಹಾ ನಿನಗೆ ಇನ್ಯಾರು ಸಿಗ್ಲಿಲ್ವೇನೆ? ನನ್ ಗಂಡನೇ ಸಿಕ್ಕಿನೇನೆ. ಹಾ ಹೋಗಿ, ಅವ್ನು ಯಾವನ ಹುಚ್ಚ ನನ್ನ ಮಗ ಇದ್ನಲ್ಲ, ಅವನಾದ್ರೂ ಮದ್ವೆ ಆಗು ಅಂತ ಹೇಳಿದೆ. ಆ ನನ್ನಿಂದ ನನ್ನ ನನ್ನ ಗಂಡನಿಂದ ಬಿದ್ದಿದ್ದೇನೆ ನನ್ ಸಾವ್ತಿ. ಹಾ ಇನ್ನ ಅಲ್ಲಿಂದ ಓಡ್ಸಿದ್ರೆ ಇಲ್ಲಿ ಬಂದು ಸೆಟ್ಲಾಗ್ಯವ್ರ ಆಲೇನೆ.
ಜಯಿ ಹೋಗ್ಲಿ, ಬಿಟ್ಬಿಡೆ ಬಿಡೆ.
ಜಯಿ ಬಿಡೆ, ಅವಳನ್ನ ಕೂದ್ಲಿ ಇಟ್ಕೊಂಡು ಬಗ್ಸಿದ್ಯಾ, ಬಿಡೆ ಕೈ ಬಿಡೆ.
ಇಲ್ಲ, ಇಂಥ ಮನೆ ಹಾಳಿನ ಕೂದ್ಲಿಡ್ಕೊಂಡು ಬೊಗ್ಸದಲ್ಲ, ತುಂಡ್ ತುಂಡ ಕತ್ತರಿಸಿರು ಏನು ಪಾಪ ಬರಲ್ಲ. ಹಾ ನಡಿ, ನಿನ್ ಗೈತೆ ಮಾರಿ ಹಬ್ಬ, ಮನೆಗೆ ನಡಿ.
ಬತ್ತೀನಿ ಮಾಡ್ಲು, ಕೈ ತೆಗಿ ಕೈ ತೆಗಿ ಹೇಳ್ತೀನಿ.
ಯಪ್ಪ, ಅಯ್ಯೋ ಕತ್ತೆಲ್ಲ ನೋವಾಗ್ಬಿಡ್ತು. ಏನ್ರಿ ಕೋದಂಡು, ನಿಮ್ ಹೆಂಡತಿ ಹಿಂಗ್ ಹೊಡೆದ್ಬಿಟ್ರು.
ನಡಿಯೇ ನಡಿ ಹೋಗೋಣ.
ಹೋಗೋಣ ಅಂದ್ರೆ ನನ್ನ ನೆಕ್ಲೆಸ್ ಇಸ್ಕೊಂಬದ್ ಬೇಡವಾ? ಹೊರ್ಟ್ ಬಿಟ್ಟಲ್ಲ. ನಾನೇನ್ ಅಷ್ಟು ದಡ್ಡಿ ಮಾಡ್ಕೊಂಡ್ಬಿಟ್ಟೇನು? ನೆಕ್ಲೆಸ್ ಕಿತ್ಕೊಂಬತ್ತೀನಿ ಇರು ಇವತ್ತಾಗೆ. ಏ, ನೀನಾಗಿ ನೀನು ನನ್ನ ನೆಕ್ಲೆಸ್ ಕೊಟ್ರೆ ಸರಿ, ಇಲ್ಲಾಂದ್ರೆ ಏನು ಇಲ್ಲ ನೋಡು. ಕಿತ್ರೆ ಹ್ಮ್, ಕೊತ್ತೆಲ್ಲ ನಾ ಹಂಗೆ ಕೊಯ್ಕೊಂಡ್ಬಿಡ್ಬೇಕು. ಕೊಡು, ತಕ್ಕೊಡ್ತೀಯೋ ಏನೋ? ಕಿತ್ಕೊಂಬನ ಹೇಳ. ಇಲ್ಲ ಇಲ್ಲ, ಆ, ನಾನೇ ತಕ್ಕೊಡ್ತೀನಿ ಇರಿ ಒಂದ್ ನಿಮಿಷ. ತಾಳಮ್ಮ, ತಗ ನಿನ್ ನೆಕ್ಲೆಸ್. ಅಯ್ಯಪ್ಪ, ಓತು ನನ್ ಸೊಟ್ಟ. ಇದೇನಮ್ಮ ಹಿಂಗ್ ತಳ್ತೀಯ ನೀನು? ಆ ಅಯ್ಯಯ್ಯೋ, ನಿನ್ಗೆ ಮನುಷ್ಯತ್ವನೇ ಇಲ್ವಾ? ಅಮ್ಮ ಅಮ್ಮ, ಓಹೋಹೋಹೋ, ಮನುಷ್ಯತ್ವ ಅಂತೆ ಮನುಷ್ಯತ್ವ. ನಿನಗ್ ಮಾನ ಮರ್ಯಾದೆ ಐತೇನೆ ಮೊದ್ಲು? ಹಾ, ಅದನ್ನ ಯೋಚನೆ ಮಾಡು. ಹಂಗೆ ಆಗ್ಬೇಕು ಮತ್ತೀಗ, ಸರಿಯಾಗಿ ಆಗೈತೆ ನಿನಗೆ. ಹಾ, ಸಂಟ್ ಮುರ್ಕೊಂಡು ಎದ್ದಾಡ್ಬಾರ್ದು, ಇನ್ಯಾ ಗಂಡಸ್ರು ತಲೆ ಎತ್ ನೋಡ್ಬಾರ್ದು ನೀನು. ಹಾ, ಇನ್ನೇನ್ ಹಂಗ್ ಮಕ ನೋಡ್ತಾ ಇದ್ಯಾ? ಹಾ, ಹೋಗ್ತೀಯಾ? ಅವಳ ಆಸ್ಪತ್ರೆ ಕರ್ಕೊಂಡು ಹೋಗ್ತೀಯ? ಎತ್ಕೊಂಡೋಗಿ.
ಅಯ್ಯೋ ಪಾಪ ಕಣೆ, ಆ ಅವಳಿಗೆ ಯಾರೂ ಇಲ್ಲ.
ಓಹೋ, ಅವಳಿಗೆ ಯಾರು ಇಲ್ಲ, ನೀನು ಗಂಡನಾಗಕ್ ಬಂದಿದ್ದ ಇಲ್ಲಿಗೆ? ನಡಿ ಸುಮ್ಮನೆ. ಹಾ, ನನ್ ತಂಗ್ ನಡಿಯಲ್ಲ ನಿಮ್ಮ ಆಟ ಎಲ್ಲನ. ಹಾ.